Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನು ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ಗಳ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶಗಳನ್ನು ಕೇಳಬೇಕಾದಲ್ಲಿ, ನಮ್ಮ ಪ್ರಾರ್ಥನಾ ಕೂಟಗಳಿಗೆ ಭಾಗವಹಿಸಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಸೈತಾನನು, ನಮ್ಮ ವಿರೋಧಿಯಾಗಿರುವಂತಹ ಸೈತಾನನು ನಮ್ಮನ್ನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾವಾಗ ನುಂಗಲಿ ಅಂತ ಕಾಯ್ತಾ ಇರ್ತಾನೆ. ಇಂದು ನಮ್ಮ ಜೀವಿತದಲ್ಲಿ ಅನೇಕ ಸಲ ಸೈತಾನನು ನಮ್ಮನ್ನು ಯಾವ ವಿಧವಾಗಿ ಮೋಸ ಮಾಡಬೇಕು, ಯಾವ ವಿಧವಾಗಿ ನಮ್ಮನ್ನು ನಾಶಪಡಿಸಬೇಕಂತ ಅನೇಕರ ಮನುಷ್ಯರನ್ನು ಉಪಯೋಗಿಸಿಕೊಂಡು ನಮ್ಮ ವಿರುದ್ಧವಾಗಿ ದುಷ್ಟ ಕಾರ್ಯಗಳನ್ನು ಮಾಡಿಸ್ತಾನೆ. ಅದೇ ರೀತಿಯಾಗಿ ಮಾಟ ಮಂತ್ರದಿಂದ ಭಯಪಡಿಸ್ತಾನೆ ಹಾಗೂ ನಮ್ಮನ್ನು ಶೋಧನೆಗೆ ಒಳಪಡಿಸ್ತಾನೆ, ನಮ್ಮನ್ನು ಪಾಪದಲ್ಲಿ ಬೀಳಿಸುವ ಹಾಗೆ ಮಾಡ್ತಾನೆ. ಹಾಗಾದರೆ ನಾವು ಇಂಥ ವಿಷಯಗಳು ನಮ್ಮ ಜೀವಿತದಲ್ಲಿ ಬರುವಾಗ ನಾವು ಸೋತು ಹೋಗ್ತೇವೆ, ನಾವು ಧೈರ್ಯಗೆಡ್ತೇವೆ, ನಾವು ಬಲಹೀನರಾಗ್ತೇವೆ, ನಾವು ಭಯ ಪಟ್ಕೊಳ್ತೇವೆ. ಸೊ ಇವತ್ತು ಈ ಒಂದು ಶೋಧನೆಯಿಂದ, ಈ ಒಂದು ಕಷ್ಟದಿಂದ ಹೇಗೆ ಹೊರಗೆ ಬರಬೇಕು, ಈ ಒಂದು ಸಂಕಟದಿಂದ, ಈ ಸೈತಾನನ ಬೀಸುವಂಥ ಬಲೆಯಿಂದ ಹೇಗೆ ಹೊರಗೆ ಬರಬೇಕು, ಹೇಗೆ ಧೈರ್ಯವಾಗಿ ಎಲ್ಲವನ್ನ ಫೇಸ್ ಮಾಡಬೇಕಂತ ನಾವಿವತ್ತು ಧ್ಯಾನಿಸೋಣ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಈ ಸಂದೇಶ ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನನ್ನ ಮರೆಮಾಚಿ ನೀನು ಪ್ರಕಟವಾಗು. ಯಾರ್ಯಾರು ದೇವರೇ ನೋವಿನಲ್ಲಿ, ಸಂಕಟದಲ್ಲಿ, ವೇದನೆಯಲ್ಲಿ, ಬಲಹೀನರಾಗಿ, ಇಕ್ಕಟ್ಟಿನಲ್ಲಿ ದೇವರೇ ಸೋತು ಹೋಗಿ ಅಪ್ಪ ಭಯಪಡುತ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ಈ ವಾಕ್ಯಗಳ ಮೂಲಕ ಅವರಿಗೆ ಬಿಡುಗಡೆ ನಾನು ಗ್ರಹಿಸಬೇಕಾಗಿ ದೇವರ ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ, ಆಮೇನ್. ಮೊದಲನೇದಾಗಿ ನಾವೊಂದು ವಚನವನ್ನು ಓದಿಕೊಳ್ಳೋಣ. 1 ಪೇತ್ರನು ಬರೆದ ಪತ್ರಿಕೆ 5ನೇ ಅಧ್ಯಾಯ 8ನೇ ವಚನದಲ್ಲಿ, ಸ್ವಸ್ಥ ಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಇಲ್ಲಿ ನಾವು ವಾಕ್ಯದಲ್ಲಿ ಕಾಣ್ತೇವೆ, ಸ್ವಸ್ಥ ಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ. ನಾವಿಂದು ಸ್ವಸ್ಥಚಿತ್ತರಾಗಿರದೆ, ಎಚ್ಚರವಾಗಿರದೆ ಅನೇಕ ಸಲ ಸೈತಾನನು ತೋರುವಂತಹ, ಸೈತಾನನು ಮಾಡುವಂಥ ವಂಚನೆಗೆ, ಸೈತಾನನು ಮಾಡುವಂತಹ ಕುಯುಕ್ತಿಗೆ, ಶೋಧನೆಗೆ ಒಳಪಡ್ತೇವೆ. ಕಾರಣ ಏನಂದ್ರೆ ನಾವು ಎಚ್ಚರವಾಗಿರಲ್ಲ. ಅನೇಕ ಸಲ ನೀವು ಕೇಳಿರ್ಬೋದು, ಎಚ್ಚರವಾಗಿರ್ರಿ, ಎಚ್ಚರವಾಗಿರ್ರಿ. ಯಾವ ವಿಷಯವಾಗಿ ನಾವು ಎಚ್ಚರವಾಗಿರ್ಬೇಕು? ನಿದ್ರೆ ಬಿಟ್ಟು ಎಚ್ಚರವಾಗಿರೋದಾ? ಅನೇಕರಿಗೆ ಡೌಟ್ ಇರ್ಬೋದು. ಈ ಎಚ್ಚರವಾಗಿರ್ರಿ ಅಂದ್ರೆ ಇದರ ಅರ್ಥವೇನು ಅಂತ ನಿಮಗೆ ಅನೇಕ ಸಲ ಪ್ರಶ್ನೆ ಬಂದಿರಬಹುದು. ಎಚ್ಚರವಾಗಿರ್ರಿ ಅಂದ್ರೆ ನಾವು ಪ್ರಾರ್ಥನೆಯಲ್ಲಿಯೋ ದೇವರ ಮಾರ್ಗದಲ್ಲಿ ಪ್ರತಿದಿನ ನಡೆಯುವವರಾಗಿರ್ಬೇಕು. ದೇವರೊಟ್ಟಿಗೆ ಅನ್ಯೋನ್ಯತೆಯನ್ನ ನಾವು ಪ್ರತಿದಿನ ಇಟ್ಟುಕೊಳ್ಳುವವರಾಗಿರ್ಬೇಕು. ದೇವರು ತೋರಿಸುವಂಥ ಹಾದಿಯಲ್ಲಿ ದೇವರ ಆಜ್ಞೆಗಳನ್ನ ಅನುಸರಿಸಿ ನಡೆಯುವವರಾಗಿರ್ಬೇಕು. ಇದೇ ನಮ್ಮ ಜೀವಿತದಲ್ಲಿ ನಾವು ಎಚ್ಚರವಾಗಿದ್ದು, ಯಾಕೆಂದ್ರೆ ಪ್ರತಿ ನಿಮಿಷ ಈ ಲೋಕದಲ್ಲಿ ನಾವು ಜೀವಿಸುವಾಗ ಅನೇಕ ಶೋಧನೆಗಳು, ಅನೇಕ ಪಾಪಗಳನ್ನು ಮಾಡಿಸುವಂಥ ವಿಷಯಗಳು ನಮ್ಮನ್ನು ಸೆಳೀತಾ ಇರುತ್ತೆ. ಇಂತಹ ಸಮಯದಲ್ಲಿ ನಾವು ಎಚ್ಚರವಾಗಿರ್ಬೇಕು. ಏನಂತ ಎಚ್ಚರವಾಗಿರ್ಬೇಕಂದ್ರೆ, ನಾನು ಕ್ರಿಸ್ತ ಯೇಸುವಿನ ಮಗನು, ಮಗಳು, ನಾನು ಈ ಪಾಪವನ್ನ ಮಾಡಬಾರ್ದು ಎಂಬ ಜ್ಞಾನ ನಮ್ಮಲ್ಲಿ ಯಾವಾಗಲೂ ಇರಬೇಕು. ನಮ್ಮಲ್ಲಿ ಯಾವಾಗಲೂ ಯಾವ ಜ್ಞಾನ ಇರ್ಬೇಕಂದ್ರೆ, ನಾವು ಯಾವಾಗಲೂ ನಾವು ಪ್ರಾರ್ಥಿಸುವುದರಲ್ಲಿ ಎಚ್ಚರವಾಗಿರಬೇಕು. ಅನೇಕರು ನಾವು ಮರೆತು ಹೋಗ್ತೇವೆ ಪ್ರಾರ್ಥನೆ ಮಾಡುವುದು, ಆ ಕೆಲಸ ಈ ಕೆಲಸ. ಪ್ರಾರ್ಥನೆ ಮಾಡದೆ ಅನೇಕ ಕುಟುಂಬದಲ್ಲಿ ಎಷ್ಟು ಕಷ್ಟಗಳು, ಇಲ್ಲ ಸಲ್ಲದ ಹೋರಾಟಗಳು, ಇಲ್ಲ ಸಲ್ಲದ ಅಪಮಾನಗಳಿಗೆ ಗುರಿಯಾಗೋದಕ್ಕೆ ಕಾರಣ ಏನಂದ್ರೆ ಎಚ್ಚರ ಇರೋದಿಲ್ಲ, ಎಚ್ಚರಿಕೆ ಇರೋದಿಲ್ಲ. ಪ್ರಾರ್ಥನೆಯ ಕುರಿತಾಗಿ ಎಚ್ಚರಿಕೆ ಇರೋದಿಲ್ಲ, ದೇವರ ವಾಕ್ಯವನ್ನ ಧ್ಯಾನಿಸುವುದರಲ್ಲಿ ಕುರಿತಾಗಿ ಎಚ್ಚರಿಕೆ ಇರೋದಿಲ್ಲ, ದೇವರ ಆಜ್ಞೆಗಳನ್ನು ಅನುಸರಿಸಿ ದೇವರ ಮಾರ್ಗದಲ್ಲಿ ಜೀವಿಸಬೇಕು, ನಾನು ಉಪವಾಸ ಮಾಡಬೇಕು, ದೇವರಿಗಾಗಿ ಮೆಚ್ಚುಗೆಯುಳ್ಳ ಜೀವಿತ ನಡೆಸಬೇಕು ಎಂಬ ಎಚ್ಚರಿಕೆ ಅನೇಕ ಸಲ ನಮ್ಮಲ್ಲಿ ಇಲ್ಲದೆ ಇರುವ ಕಾರಣಕ್ಕೆ ಸೈತಾನನು ನಮ್ಮ ಜೀವಿತವನ್ನ ವಶಪಡಿಸಿಕೊಳ್ಳೋದಕ್ಕೆ ನಾವೇ ದಾರಿಯನ್ನ ಮಾಡಿಕೊಳ್ತೇವೆ, ನಾವೇ ಅವನಿಗೆ ಸುಲಭವನ್ನ ಮಾಡಿಕೊಡ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯೇ, ನೀವಿಂದು ಎಚ್ಚರವಾಗಿದ್ದೀರಾ? ಸ್ವಸ್ಥಚಿತ್ತರಾಗಿದ್ದೀರಾ? ಇಲ್ಲದಿದ್ದರೆ ಸೈತಾನನು, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಏನ್ ಮಾಡ್ತಾನಂದ್ರೆ, ಗರ್ಜಿಸುವ ಸಿಂಹದೋಪಾದಿಯಲ್ಲಿ ನಾನು ಯಾರನ್ನ ನುಂಗಲಿ, ಯಾರ ಜೀವಿತ ನಾಶ ಮಾಡಲಿ, ಹೇಗೆ ಇವರನ್ನ ಕೆಡವಲಿ, ಹೇಗೆ ಇವರ ಬಿಸ್ನೆಸ್ನ ಕೆಡವಲಿ, ಹೇಗೆ ಇವರ ಜೀವಿತವನ್ನ, ಇವರ ಕುಟುಂಬ ಜೀವಿತವು ಇಷ್ಟು ಚೆನ್ನಾಗಿದೆ, ಹೇಗೆ ಗಂಡ ಹೆಂಡತಿಯ ಮಧ್ಯೆ ಜಗಳ ತರಲಿ, ಹೇಗೆ ಮಕ್ಕಳು ಮತ್ತು ತಂದೆ ತಾಯಿಗಳ ಮಧ್ಯೆ ಬಿರುಕನ್ನ ಉಂಟು ಮಾಡಲಿ ಅಂತ ಯಾವಾಗಲೂ ಸಿಂಹದೋಪಾದಿಯಲ್ಲಿ ಗರ್ಜಿಸ್ತಾ ಇರ್ತಾನೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ಎಚ್ಚರವಾಗಿದ್ದೀವಾ? ಎಚ್ಚರವಾಗಿದ್ದು ನಮ್ಮ ಕುಟುಂಬಕ್ಕೋಸ್ಕರ ನಾವು ಪ್ರಾರ್ಥಿಸ್ತಾ ಇದ್ದೇವಾ? ನಮ್ಮ ಗಂಡನಿಗಾಗಿ, ನಮ್ಮ ಹೆಂಡತಿಗಾಗಿ, ನಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ದೀವಾ? ಪ್ರತಿದಿನ ದೇವರ ಮಾರ್ಗದಲ್ಲಿ ಯೇಸುವಿನೊಂದಿಗೆ ನಾವು ನಡೀತಾ ಇದ್ದೀವಾ? ಕ್ರಿಸ್ತನೊಂದಿಗೆ ನಡೆಯುವುದು ಅಷ್ಟು ಸುಲಭವಾದ ಸಂಗತಿಯಲ್ಲ. ಅದಕ್ಕೆ ನಮಗೆ ಪ್ರತಿನಿತ್ಯವೂ ಆತನೊಟ್ಟಿಗೆ ನಾವು ಅನ್ಯೋನ್ಯವಾಗಿರಬೇಕು, ಪ್ರತಿನಿತ್ಯವೂ ಆತನ ವಾಕ್ಯವನ್ನು ಧ್ಯಾನಿಸುವವರಾಗಿರ್ಬೇಕು. ಪ್ರಾರ್ಥನೆ ಮಾಡದೆ, ನಮ್ಮಲ್ಲಿ ದೇವರೊಟ್ಟಿಗೆ ಸಂಬಂಧವಿಲ್ಲದೆ ನಾವು ಏನನ್ನು ಕೂಡ ಸಾಧಿಸಲು ಸಾಧ್ಯವಿಲ್ಲ. ನಮಗೆ ಸತ್ಯವೇದ ತಿಳಿಸುತ್ತದೆ, ನಿಮ್ಮ ವಿರೋಧಿಯಾದ ಸೈತಾನನು ಗರ್ಜಿಸುವ ಸಿಂಹದಂತೆ ಅಂತ ನಮಗೆ ತಿಳಿಸುತ್ತದೆ. ಆದರೆ ಅವನು ನಿಜವಾಗಿಯೂ ಸಿಂಹ ಅಲ್ಲ.
ಸಿಂಹದಂತೆ ತಂತ್ರವಾದ ದೃಶ್ಯವನ್ನ ಅವನು ತೋರಿಸ್ತಾನೆ. ಸಿಂಹವೆಂದು ಕರೆಯಲ್ಪಡಲು ಯೋಗ್ಯತೆ ಉಳ್ಳವನು ನಮ್ಮ ಯೇಸು ಕ್ರಿಸ್ತನು ಮಾತ್ರ. ನಮ್ಮ ದೇವರಾದ ಕರ್ತನೊಬ್ಬನೇ ಸಿಂಹ, ಯಹೂದ ಕುಲದ ಸಿಂಹ ಎಂದು ಕರೆಸಲ್ಪಡಲಿಕ್ಕೆ ಯೋಗ್ಯವುಳ್ಳವನಾಗಿರೋದು. ಅದಕ್ಕೆ ಪ್ರಕಟಣೆ ಗ್ರಂಥ 5ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ಕಾಣ್ತೇವೆ, ಅಳಬೇಡ, ಅಗೋ ಯೂದ ಕುಲದಲ್ಲಿ ಜನಿಸಿದ ಸಿಂಹವು ದಾವೀದನ ಅಂಕುರದವನು ಆಗಿರುವಾತನು ಜಯ ಹೊಂದಿದನು. ಇಲ್ಲಿ ನಾವು ಕಾಣ್ತೇವೆ ಯೂದ ಕುಲದಲ್ಲಿ ಜನಿಸಿದ ಸಿಂಹವು. ಈ ಸಿಂಹ ಯಾರಂದ್ರೆ ಯೇಸು ಕ್ರಿಸ್ತನಾಗಿದ್ದಾನೆ. ಆತನೊಬ್ಬನೇ ಸಿಂಹ ಎಂದು ಕರೆಯಲ್ಪಡಲಿಕ್ಕೆ ಯೋಗ್ಯನಾಗಿರುವಂಥವನು. ಹಾಗೆಯೇ ಸೈತಾನನು ಬೆಳಕಿನ ದೂತನಂತೆ ವೇಷ ಧರಿಸುವನು, ಆದರೆ ಅವನು ಬೆಳಕಿನ ದೂತನಲ್ಲ. ನೀವು ನಾಟಕದ ಬಗ್ಗೆ ಕೇಳಿರಬಹುದು. ಅನೇಕರು ನೀವು ನಾಟಕಗಳನ್ನ ಇಂದಿನ ಕಾಲದಲ್ಲಿ ನಾಟಕಗಳನ್ನ ಮಾಡ್ತಾ ಇದ್ರು. ನಾಟಕಗಳನ್ನ ಮಾಡುವ ಸಮಯದಲ್ಲಿ ಅನೇಕರು ರಾಜ ರಾಣಿಯಂತೆ ಅವರ ವೇಷವನ್ನ ಧರಿಸಿ ನಟಿಸ್ತಾ ಇದ್ರು. ಆದರೆ ಅವರು ನಿಜವಾದ ರಾಜ್ಯವು ಅಥವಾ ಆಳ್ವಿಕೆಯು ಅಧಿಕಾರಿಯು ಒಂದು ಇರೋದಿಲ್ಲ. ಜಸ್ಟ್ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ ಆ ಪಾತ್ರಕ್ಕೆ ಸರಿಯಾಗಿ ನಾಟಕವನ್ನ ಮಾಡ್ತಾ ಇರ್ತಾರೆ, ರಾಜನಂತೆ ರಾಣಿಯಂತೆ ನಟಿಸ್ತಾ ಇರ್ತಾರೆ. ಅದರಂತೆಯೇ ಸೈತಾನನು ಸಿಂಹದಂತೆ ಯಾರನ್ನ ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ನಿಜವಾದ ಸಿಂಹ ಎಂದಿಗೂ ಮಾಂಸವನ್ನ ನುಂಗೋದಿಲ್ಲ. ಎಲ್ಲಾದ್ರೂ ಮಾಂಸವನ್ನ ನುಂಗುವಂತ ಸಿಂಹವನ್ನ ನೀವು ನೋಡಿದ್ದೀರಾ? ಖಂಡಿತವಾಗಿಯೂ ನಿಜವಾದ ಸಿಂಹವು ಮಾಂಸವನ್ನ ನುಂಗೋದಿಲ್ಲ, ಕಚ್ಚಿಯೇ ತಿನ್ನುತ್ತದೆ. ಆದರೆ ಸೈತಾನನೆಂಬ ಸಿಂಹಕ್ಕೆ ಕಚ್ಚಲು ಆಗದೆ ನುಂಗುವುದೆಂದರೆ ಅವನ ಹಲ್ಲುಗಳೆಲ್ಲ ಕಲ್ವಾರಿಯಲ್ಲಿ ಮುರಿದು ಹೋಗಿದೆ ಅಂತ ಅರ್ಥ. ಯಾಕೆಂದ್ರೆ ಯೇಸು ಕ್ರಿಸ್ತನ ಆ ರಕ್ತದಿಂದ ಯೇಸು ಕ್ರಿಸ್ತನು ಜಯ ಹೊಂದಿದವನಾಗಿದ್ದಾನೆ. ದಾವೀದನ ಅಂಕುರದವನು ಆತನು ಜಯ ಹೊಂದಿದವನು. ಸೈತಾನನ ಹಲ್ಲುಗಳನ್ನ, ಸೈತಾನನ ಜಜ್ಜಿದವನು, ಸೈತಾನನ ತಲೆಯನ್ನ ಜಜ್ಜಿದವನು ಆತನಾಗಿದ್ದಾನೆ. ಅದಕ್ಕೆ ಕೀರ್ತನೆಗಳು 58ನೇ ಅಧ್ಯಾಯ 6ನೇ ವಚನದಲ್ಲಿ ದಾವೀದನು ಹೀಗೆ ಪ್ರಾರ್ಥಿಸುತ್ತಾನೆ, ಆದರಿಂದಲೇ ದಾವೀದನು ದೇವರೇ ಅವರ ಹಲ್ಲುಗಳನ್ನು ಮುರಿದು ಬಿಡು ಎಂದು ಪ್ರಾರ್ಥಿಸಿದನು. ನಿಮಗೆ ವಿರೋಧವಾಗಿ ಇಂತಹ ದುಷ್ಟ ಸಿಂಹಗಳು ಎಷ್ಟೋ ಎದ್ದಿರಬಹುದು. ಅನೇಕ ಸಲ ನಿಮ್ಮ ವಿರೋಧವಾಗಿ ಮಾಟ ಮಂತ್ರಗಳನ್ನ ಮಾಡುತ್ತಾ ಇರ್ಬೋದು. ಅದರಿಂದ ನಿಮ್ಮನ್ನ ಭಯಪಡಿಸ್ತಾ ಇರ್ಬೋದು, ನಿಮ್ಮನ್ನ ಮಾನಸಿಕವಾಗಿ ಕುಗ್ಗಿಸುತ್ತಾ ಇರ್ಬೋದು, ನಿಮ್ಮ ಕುಟುಂಬಗಳಲ್ಲಿ ಕಲಹನ ತಂದಾಕ್ತಾ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಜಗಳಗಳನ್ನ ತಂದಾಕ್ತಾ ಇರ್ಬೋದು, ಮಕ್ಕಳಲ್ಲಿ ಕುಟುಂಬದಲ್ಲಿ ಯಾವಾಗ ನೋಡಿದ್ರೂ ಜಗಳ, ಕೂತ್ಕೊಂಡ್ರು ಜಗಳ, ನಿಂತ್ಕೊಂಡ್ರು ಜಗಳ, ಊಟ ಮಾಡೋದಕ್ಕೆ ನೆಮ್ಮದಿ ಇಲ್ಲ, ಮಲಗೋದಕ್ಕೆ ನೆಮ್ಮದಿ ಇಲ್ಲ. ಹೀಗೆ ಸೈತಾನನು ನಿಮ್ಮ ಕುಟುಂಬದಲ್ಲಿ ತಂತ್ರವನ್ನ ಮಾಡ್ತಾ ಇರ್ಬೋದು. ತಂತ್ರಗಳನ್ನ ಮಾಡುತ್ತಾ ನಿಮ್ಮನ್ನ ಮಾನಸಿಕವಾಗಿ ಕುಗ್ಗಿಸುತ್ತಾ, ಕೆಲವರು ಶಾರೀರಿಕವಾಗಿ ಕೂಡ ಕುಗ್ಗಿ ಹೋಗಿ ನೀವು ಬಾಧೆ ಪಡುತ್ತಾ ಭಯ ಪಡುತ್ತಾ ಇದ್ದೀರಾ. ಅನೇಕರು ನೀವು ವೈದ್ಯರನ್ನ ಕಂಡಿರಬಹುದು, ಆದರೆ ಏನೂ ಇಲ್ಲ, ಎಲ್ಲ ರಿಪೋರ್ಟ್ಗಳು ನಾರ್ಮಲ್ ಇದೆ, ಆದರೂ ಕೂಡ ನನಗೆ ಶಾರೀರಿಕವಾಗಿ ಬಲಹೀನತೆ ಇದೆ, ಆದರೂ ಕೂಡ ನಾನು ರೋಗದ ಮಂಚದಲ್ಲಿ ನಾನು ಮಲಗಿದ್ದೇನೆ ಅಂತ ಇಂದು ನೀವು ಯಾತನೆ ಪಡ್ತಾ ಇರ್ಬೋದು. ಈ ವಿಡಿಯೋ ನೋಡ್ತಾ ಇರುವಂಥ ನೀವುಗಳು ಭಯಪಡುತ್ತಾ ಕಣ್ಣೀರಾಕುತ್ತಾ, ಅಯ್ಯೋ ನನ್ನ ಜೀವಿತ ಇಷ್ಟೇ, ನನಗೆ ಯಾರು ಸಹಾಯ ಮಾಡ್ತಾರೆ, ನನಗೆ ಯಾರು ನೋಡ್ತಾರೆ, ನನ್ನ ತಂದೆ ತಾಯಿಗಳು ಕೈ ಬಿಟ್ಟರು, ನನ್ನ ಪ್ರೀತಿಸಿದವರು ಕೈ ಬಿಟ್ಟರು, ಈ ನನ್ನ ಪರಿಸ್ಥಿತಿಯನ್ನು ನೋಡಿ ಎಷ್ಟೇ ದುಡಿದರೂ ಸಹ ನನ್ನ ಕುಟುಂಬದಲ್ಲಿ ನಿಲ್ತಾ ಇಲ್ಲ, ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಬರೀ ಪಾಪದ ಕೆಲಸ, ಎಷ್ಟೇ ಪ್ರಯತ್ನ ಮಾಡಿದರೂ ಈ ಶೋಧನೆಯಿಂದ, ಈ ಪಾಪದ ಕಾರ್ಯದಿಂದ, ಈ ಅಡಿಕ್ಷನ್ನಿಂದ ನನಗೆ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಎಷ್ಟೇ ಪ್ರಯತ್ನಿಸಿದ್ರೂ ಸಹ ನನ್ನ ಕುಟುಂಬದಲ್ಲಿ ಯಾಕೆ ಏಳಿಗೆ ಕಾಣ್ತಾ ಇಲ್ಲ, ನನ್ನ ಬಿಸ್ನೆಸ್ನಲ್ಲಿ ಯಾಕೆ ಏಳಿಗೆ ಕಾಣ್ತಾ ಇಲ್ಲ, ನನಗೆ ಸಹಾಯ ಮಾಡೋರು ಯಾರಿದ್ದಾರೆ, ನನಗೆ ನನ್ನ ಜೀವಿತ ಏನಾಗಿದೆ, ಅವಮಾನ ನಿಂದನೆ ಬರೀ ಇದೇ ಆಗೋಗಿದೆ, ಮತ್ತು ಸೇವೆಯಲ್ಲಿ ಯಾಕೆ ನಾನು ಇನ್ನೂ ಮುಂದುವರಿಯಲಿಕ್ಕೆ ಆಗ್ತಾ ಇಲ್ಲ ಅಂತ ಭಯಪಡುತ್ತಾ ಕಣ್ಣೀರಿನಲ್ಲಿ ಶೋಧನೆಯಲ್ಲಿ ಹಾದು ಹೋಗ್ತಾ ಇರುವುದಾದರೆ ಭಯಪಡಬೇಡ್ರಿ. ಯಾಕೆಂದ್ರೆ ಮರಣವನ್ನು, ಪಾತಾಳವನ್ನು, ಪ್ರಪಂಚವನ್ನು, ಶರೀರವನ್ನು, ಸೈತಾನನನ್ನು ಜಯಿಸಿದ ಯಹೂದ ಕುಲದ ಸಿಂಹವಾದಾತನು ಯೇಸು ಕ್ರಿಸ್ತನು ನಿಮಗೆ ಜಯ ಕೊಡಲು ಶಕ್ತನಾಗಿದ್ದಾನೆ. ನಾವು ವಚನವನ್ನು ಓದಿಕೊಳ್ಳೋಣ. ಮರಣವನ್ನು ಗೆದ್ದವನು, ಪಾತಾಳವನ್ನು ಜಯಿಸಿದವನು, ಎಲ್ಲವನ್ನು ಜಯಿಸಿ ಪಾತಾಳವನ್ನೇ ಮರಣವನ್ನೇ ಜಯಿಸಿದವನಿಗೆ ನಿಮ್ಮ ಸಮಸ್ಯೆಯಿಂದ ನಿಮ್ಮನ್ನು ಬಿಡಿಸಲು ಸಾಧ್ಯವಿಲ್ಲವಾ? ನಾವು 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 55, 56, 57ನೇ ವಚನವನ್ನು ಓದಿಕೊಳ್ಳೋಣ. ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ಮರಣದ ಕೊಂಡಿ ಪಾಪವೇ ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ಇಲ್ಲಿ ನಾವು ವಾಕ್ಯದಲ್ಲಿ ಕಾಣ್ತೇವೆ, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷ ಕೊಂಡಿಯಲ್ಲಿ ಅಂತ. ಮರಣವನ್ನ ಜಯಿಸಿದ ದೇವರು ಇಂದು ನಿಮಗೆ ಜಯವನ್ನ ಕೊಡ್ತಾನೆ. ಯಾವ ವಿಷಯದಲ್ಲಿ ನೀವು ಜಯವನ್ನ ಸಾಧಿಸಬೇಕು? ಕುಟುಂಬದ ವಿಷಯದಲ್ಲಿ ಹಾಗೂ ಮಕ್ಕಳ ವಿಷಯದಲ್ಲಿ, ಸಂಸಾರದ ವಿಷಯದಲ್ಲಾಗಿರ್ಬೋದು, ಆತ್ಮಿಕ ವಿಷಯಗಳಲ್ಲಾಗಿರ್ಬೋದು, ಅಥವಾ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು. ನಿಮ್ಮ ವಿರುದ್ಧವಾಗಿ ಅನೇಕರು ದುಷ್ಟ ಕಾರ್ಯಗಳನ್ನು ಮಾಡಿರ್ಬೋದು, ನಿಮ್ಮ ವಿರುದ್ಧವಾಗಿ ಅನೇಕ ತಂತ್ರಗಳನ್ನು ಮಾಡಿರ್ಬೋದು. ಆದರೆ ಎಲ್ಲ ಕಾರ್ಯಗಳಲ್ಲೂ ದೇವರು ನಿಮಗೆ ಜಯವನ್ನು ಕೊಡುವವರಾಗಿದ್ದಾರೆ. ಆದರೆ ವಿಶ್ವಾಸಿಗಳಾದಂಥ ನಾವು ಏನು ಮಾಡ್ತೇವೆ ಅಂದರೆ, ಈ ಮಾಟ ಮಂತ್ರಗಳಿಗೆ, ಸೈತಾನನು ಮಾಡುವಂಥ ಈ ತಂತ್ರಗಳಿಗೆ, ಸೈತಾನನು ಮನುಷ್ಯರ ಮೂಲಕವಾಗಿ ಮಾಡುವಂಥ ದುಷ್ಟ ಕಾರ್ಯಗಳಿಗೆ ಎದರಿ ಅನೇಕ ಸಲ ಕುಗ್ಗಿ ಹೋಗ್ತೇವೆ, ಸೋತು ಹೋಗ್ತೇವೆ. ಪ್ರಾರ್ಥನೆಯನ್ನ ಮಾಡೋದಿಲ್ಲ, ವಾಕ್ಯವನ್ನ ಓದೋದಿಲ್ಲ, ಸುಮ್ಮನೆ ಕಣ್ಣೀರು ಹಾಕುತ್ತಾ ಕೂತುಕೊಳ್ತೇವೆ. ಯಾಕೆ ಅಂದರೆ ನಾವು ನಮ್ಮ ಸಮಸ್ಯೆಗಳನ್ನ ನೋಡಿ, ನಮ್ಮ ಈ ಶೋಧನೆಯನ್ನ ನೋಡಿ, ಈ ಒಂದು ಸಂಕಷ್ಟವನ್ನ ನೋಡಿ ನಾವು ಸೋತಂತ ಪರಿಸ್ಥಿತಿ ಉಳ್ಳವರಾಗಿ ಕೂತುಕೊಳ್ತೇವೆ. ಸಮಸ್ಯೆ ಬರುವಾಗ, ಶೋಧನೆಗಳು ಬರುವಾಗ, ಅಪಮಾನಗಳು ಬರುವಾಗ ನಾವು ಯಾರನ್ನ ನೋಡ್ಬೇಕಂದ್ರೆ ದೇವರನ್ನ ನೋಡಬೇಕು. ನಮ್ಮ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾವು ಬಳಲಿ ಹೋಗಬಾರ್ದು. ಬಳಲಿ ಹೋದ್ರೆ ನಮ್ಮ ಬಲವು ಇಕ್ಕಟ್ಟೆ ಆಗುತ್ತದೆ. ಅದಕ್ಕೆ ನೀವು ಮಾಡಬೇಕಾದದ್ದೆಲ್ಲವೂ ಸಿಂಹದಂತೆ ಧೈರ್ಯವಾಗಿರುವುದು. ಧೈರ್ಯವಾಗಿ ನೀವು ಎಲ್ಲವನ್ನ ಮಾಡಬೇಕು. ಯಾಕೆಂದರೆ ಜ್ಞಾನೋಕ್ತಿಗಳು 24ನೇ ಅಧ್ಯಾಯ 10ನೇ ವಚನದಲ್ಲಿ ಹೀಗೆ ಕಾಣ್ತೇವೆ, ಇಕ್ಕಟ್ಟಿನ ದಿನದಲ್ಲಿ ನೀನು ಬಳಲಿ ಹೋದರೆ ನಿನ್ನ ಬಲವು ಇಕ್ಕಟ್ಟೆ. ಯುದ್ಧರಂಗದಲ್ಲಿ ನಿಲ್ಲುವ ಯೋಧನಿಗೆ ದೊಡ್ಡ ಆಯುಧ ಧೈರ್ಯವಾಗಿರುತ್ತೆ ಎಂದು ಯಾವುದೇ ನೀವು ವ್ಯಕ್ತಿಗಳನ್ನ ಕೇಳ್ರಿ, ಅವರ ಜೀವಿತದಲ್ಲಿ ಹೇಗೆ ಅವರು ಕಷ್ಟಗಳಾಗಿರ್ಬೋದು, ಕಣ್ಣೀರಾಗಿರ್ಬೋದು, ಅವರ ನಾವು ಅನೇಕ ಭಕ್ತರನ್ನ ನಾವು ಸತ್ಯವೇದದಲ್ಲೇ ಕಾಣ್ತೇವೆ. ಅವರು ಎಷ್ಟು ಧೈರ್ಯವುಳ್ಳವರಾಗಿದ್ರು. ನಾವು ಇಕ್ಕಟ್ಟಿನ ದಿನಗಳಲ್ಲಿ ನಾವು ಧೈರ್ಯವುಳ್ಳವರಾಗಿರ್ಬೇಕು. ಯಾಕೆಂದ್ರೆ ನಮ್ಮ ದೇವರು ಸರ್ವಶಕ್ತನಾಗಿದ್ದಾನೆ. ನಮ್ಮ ದೇವರಿಗೆ ಅಸಾಧ್ಯವಾಗಿರುವುದು ಯಾವುದೂ ಇಲ್ಲ. ನಮಗೆ ಸಹಾಯಕನು, ನಮಗೆ ಎಲ್ಲವೂ ಆತನಾಗಿದ್ದಾನೆ. ನಮ್ಮನ್ನ ಕೈ ಬಿಡುವವರು ಆತನಲ್ಲ. ಮನುಷ್ಯರು ವಾಗ್ದಾನ ಮಾಡ್ತಾರೆ, ಕೈ ಬಿಡ್ತಾರೆ, ಆದರೆ ದೇವರು ಹಾಗೆ ಮಾಡೋದಿಲ್ಲ. ಮನುಷ್ಯನು ನಿನ್ನ ಪರಿಸ್ಥಿತಿಯನ್ನ ನೋಡಿ ನಿನ್ನನ್ನು ಕೈ ಬಿಡ್ಬೋದು, ಆದರೆ ದೇವರು ನಿನ್ನ ಪರಿಸ್ಥಿತಿಯನ್ನ ನೋಡಿ, ನಿನ್ನ ಕಷ್ಟವನ್ನ ನೋಡಿ, ನಿನ್ನ ಕಣ್ಣೀರನ್ನ ನೋಡಿ ನಿನ್ನನ್ನು ಇರುವ ಪರಿಸ್ಥಿತಿಯಿಂದ ಮೇಲೆ ತರುವಂಥವನು ದೇವರಾಗಿದ್ದಾನೆ. ಇಮ್ಮಾನುವೇಲನಾದಂಥ ದೇವರು ನಮ್ಮ ಸಂಗಡ ಇರುವಾಗ ನಮಗೆ ಆತನು ವಾಗ್ದಾನ ಮಾಡಿದ್ದಾನೆ, ಯುಗದ ಸಮಾಪ್ತಿಯವರೆಗೂ ನಾನು ನಿಮ್ಮ ಸಂಗಡ ಇರ್ತೇನೆ ಅಂತ. ಆಗಿರುವಲ್ಲಿ ನಾವ್ಯಾಕೆ ಭಯಪಡ್ತಾ ಇದ್ದೇವೆ? ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗ ಸೋತು ಹೋಗ್ತೇವೆ, ಬಳಲಿ ಹೋಗ್ತೇವೆ. ಅಯ್ಯೋ, ಈ ಜೀವಿತ ಯಾರಿಗೆ ಬೇಕು, ಈ ಕುಟುಂಬ ಯಾರಿಗೆ ಬೇಕು, ಯಾಕಾಗಿ ನಾನು ಬದುಕಿದ್ದೇನೆ, ನನ್ನಿಂದ ಏನು ಪ್ರಯೋಜನವಿದೆ ಅಂತ ಅಳುತ್ತಾ ಇರುವ ಸಹೋದರ ಸಹೋದರಿಯೇ, ಯೇಸು ಸ್ವಾಮಿ ಇಂದು ನಿನ್ನ ಸಂಗಡ ಇದ್ದಾನೆ, ನಿನ್ನ ಸಂಗಡ ಮಾತನಾಡುತ್ತಾ ಇದ್ದಾರೆ. ಈ ಹೊತ್ತು ನೀನು ಎದುರುವಂತ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಆತನು ನಿನ್ನ ಸಂಗಡ ಇದ್ದಾನೆ. ನೀವು ಸೈತಾನನ ಸಂಗಡ ಹೋರಾಡಬೇಕಂದ್ರೆ ದೇವರು ಕೊಡುವಂತಹ ಸರ್ವಾಯುಧಗಳನ್ನ ಧರಿಸಿಕೊಳ್ಳಬೇಕು. ನಾವು ಈ ಸರ್ವಾಯುಧಗಳ ಕುರಿತಾಗಿ ಆಲ್ರೆಡಿ ಧ್ಯಾನಿಸಿದ್ದೇವೆ. ನೀವು ಅದನ್ನ ವಿಡಿಯೋನ ನೋಡ್ಬೇಕಂದ್ರೆ ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತದೆ, ನೀವು ನೋಡಬಹುದು.
ಸರ್ವಾಯುಧಗಳನ್ನು ಧರಿಸಿಕೊಳ್ಳಬೇಕು. ಅನೇಕರು ಕೇಳ್ತಾರೆ, ಆತ್ಮನ ಬಲವನ್ನು ಹೊಂದಿಕೊಳ್ಳುವುದು ಹೇಗೆ? ಆತ್ಮನ ಬಲವನ್ನು ಹೊಂದಿಕೊಳ್ಳುವುದು ಹೇಗೆ ಅಂದರೆ, ನೀನು ನಿರಂತರವಾಗಿ ನಿರಂತರವಾಗಿ ಪ್ರಾರ್ಥನೆಯಲ್ಲಿ, ದೇವರ ವಾಕ್ಯದಲ್ಲಿ, ದೇವರ ವಾಕ್ಯವನ್ನು ಓದುವುದು, ಧ್ಯಾನಿಸುವುದು, ಅದನ್ನು ಜೀವಿತದಲ್ಲಿ ಅಳವಡಿಸಿಕೊಳ್ಳುವುದು, ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವಾಗ ನೀವು ಆತನಿಗೆ ಹೆಚ್ಚಾಗಿ ಪ್ರಾಧಾನ್ಯತೆ, ಪ್ರಯಾರಿಟಿಯನ್ನು ನಿಮ್ಮ ಜೀವಿತದಲ್ಲಿ ಕೊಡುವಾಗ ನೀವು ಪವಿತ್ರಾತ್ಮನಲ್ಲಿಯೂ ಬೆಂಕಿಯಲ್ಲಿಯೂ ನೀವು ಹೆಚ್ಚೆಚ್ಚಾದ ಅಭಿಷೇಕವನ್ನು ಹೊಂದಿಕೊಳ್ತೀರ. ನಿಮ್ಮಲ್ಲಿ ಅಭಿಷೇಕ ಬೇಕು. ನಿಮ್ಮಲ್ಲಿ ಪರಿಶುದ್ಧಾತ್ಮನು ವಾಸಿಸಬೇಕಾದರೆ ಮೊದಲು ನೀವು ಯಜ್ಞವಾಗಬೇಕು. ಎಂಥ ಯಜ್ಞ? ಸಜೀವ ಯಜ್ಞವಾಗಬೇಕು. ಇಂದು ಅನೇಕ ಕುಟುಂಬದಲ್ಲಿ ಅನೇಕ ಸಹೋದರ ಸಹೋದರಿಯರು ನಿಜವಾದ ದೇವರಿಗೆ ಮೆಚ್ಚುಗೆ ಆದಂಥ ಯಜ್ಞವು ನೀವು ಹಾಕ್ತಾ ಇಲ್ಲ. ಯಜ್ಞ ಆಗೋದೇನೆಂದರೆ ನಿಮ್ಮಲ್ಲಿರುವಂಥ ಎಲ್ಲ ಬಿಡಬೇಕಾದ ಎಲ್ಲ ಕಾರ್ಯಗಳನ್ನು ನೀವು ಬಿಡಬೇಕು. ಆಗಲೇ ನಿಮ್ಮನ್ನು ಆ ಬೆಂಕಿ ಮುಟ್ಟೋದು. ಎಲಿಯನ ಯಜ್ಞದಲ್ಲಿ ಇದ್ದಂತಹ ಬೆಂಕಿ ಹೇಗೆ ಎಲಿಯನ ಯಜ್ಞದ ಮೇಲೆ ಬೆಂಕಿ ಬೀಳುತ್ತದೆ ಅಂದರೆ, ಅವನು ಆ ಕುರಿಯನ್ನ ಸಾಯಿಸಿ, ಅಂದರೆ ಆ ಒಂದು ಪ್ರಾಣಿಯನ್ನ ಸಾಯಿಸಿ ನಂತರ ಅವನು ಏನು ಮಾಡ್ತಾನೆ, ಆ ಯಜ್ಞದ ಮೇಲೆ ಇಡ್ತಾನೆ. ಇಂದು ನಮ್ಮಲ್ಲಿ ಆ ಬೆಂಕಿ ಬರಬೇಕು. ನಮ್ಮ ಮೇಲೆ ಆ ಬೆಂಕಿ ಬರಬೇಕಂದ್ರೆ ನಾವು ಯಜ್ಞವಾಗಬೇಕು. ನೀವು ಯಜ್ಞವಾಗ್ತಾ ಇದ್ದೀರಾ? ನಿಮ್ಮಲ್ಲಿ ಬಿಡಬೇಕಾದ ಕಾರ್ಯಗಳನ್ನು ನೀವು ಬಿಡ್ತಾ ಇದ್ದೀರಾ? ಇನ್ನು ಯೇಸು ಸ್ವಾಮಿನ ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡರು ಬಾಯಲ್ಲಿ ದುರ್ಭಾಷೆಗಳು, ಪ್ರಾರ್ಥನೆ ಇಲ್ಲದ ಜೀವಿತ, ದೇವರ ವಾಕ್ಯವಿಲ್ಲದ ಜೀವಿತ, ಬಾಯಿ ಬಿಟ್ಟರೆ ಸುಳ್ಳು, ಮೋಸ, ವಂಚನೆ, ಕೆಟ್ಟತನ, ವ್ಯಭಿಚಾರತನ, ದುಷ್ಟ ಕಾರ್ಯಗಳು, ಕುಡುಕುತನ, ಬಾಯಲ್ಲಿ ಅದನ್ನ ಇದನ್ನ ಬೇರೆ ವಿಧವಾದಂತಹ ಬರುವಂಥ ಕೆಟ್ಟವುಗಳನ್ನು ಹಾಕಿಕೊಂಡು ನಿಮ್ಮ ಜೀವಿತವನ್ನ ದೇವರು ನಿಮಗೆ ಕೊಟ್ಟಿರುವಂಥ ನಿಮ್ಮ ದೇಹವೆಂಬ ದೇವರ ಆಲಯವನ್ನ ನಾಶಪಡಿಸಿಕೊಳ್ತಾ ಇದ್ದೀರಾ. ನೀವು ಯಜ್ಞವಾಗ್ತಾ ಇದ್ದೀರಾ? ಯಾಕೆ ನಿಮ್ಮ ಕುಟುಂಬದಲ್ಲಿ ಈಗಲೂ ಕೂಡ ಸೈತಾನನಿಂದ ಬಾಧೆ ಬರ್ತಾ ಇದೆ? ಯಾಕೆ ವಿಶ್ವಾಸಿಗಳಾದ್ರೂ ನಿಮಗೆ ಮಾಟ ಮಂತ್ರ ತಗುಲುತ್ತಾ ಇದೆ ಅಂದ್ರೆ ನೀವಿನ್ನೂ ದೇವರಿಗೆ ಯಜ್ಞವಾಗಿಲ್ಲ. ನಿಮ್ಮ ಮೇಲೆ ಆ ಬೆಂಕಿ ಬರಬೇಕಂದ್ರೆ ಮೊದಲು ನೀವು ಯಜ್ಞವಾಗಬೇಕು. ನೀವು ನಿಮ್ಮ ಪಾಪದ ಪಾಲಿಗೆ ಸತ್ತವರಾಗಿ ನೀವು ಕ್ರಿಸ್ತನ ಪಾಲಿಗೆ ಜೀವಿಸಬೇಕು. ಇಲ್ಲ, ನನಗೆ ಎರಡೂ ಕಡೆ ಜೀವಿಸಬೇಕು ಎನ್ನುವುದಾದರೆ ನೀನು ಈ ಒಂದು ಶೋಧನೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ದೇವ್ರ ವಾಕ್ಯ ಹೇಳುತ್ತೆ, ತಣ್ಣಗಿರು ಇಲ್ಲ ಬೆಚ್ಚಗಿರು. ಉಗುರು ಬೆಚ್ಚಗಿನ ಜೀವಿತ ದೇವರು ನಿನ್ನನ್ನು ಕಾರಿ ಬಿಡ್ತಾರೆ. ಅನೇಕ ಸಲ ಅನೇಕ ವಿಶ್ವಾಸಿಗಳು ಮಾಡೋದೇನೆಂದ್ರೆ ಉಗುರು ಬೆಚ್ಚಗಿನ ಜೀವಿತ, ದೇವರಿಗೆ ಇಷ್ಟವಿಲ್ಲದ ಜೀವಿತ ಇದೇ ಆಗಿದೆ. ಉಗುರು ಬೆಚ್ಚಗೆ ಇಲ್ಲ, ತಣ್ಣಗೂ ಇರೋದಿಲ್ಲ, ಬೆಚ್ಚಗೂ ಇರೋದಿಲ್ಲ. ನೀವು ನಿಮ್ಮ ವಿರೋಧಿಯಾಗಿರುವ ಗರ್ಜಿಸುವ ಸಿಂಹದಂತಿರುವಂತಹ, ಸಿಂಹದ ವೇಷವನ್ನು ಹಾಕಿಕೊಂಡಿರುವಂತಹ ಸೈತಾನನನ್ನು ಎದುರಿಸಬೇಕಾದ್ರೆ ನಿಮಗೆ ಆತ್ಮನ ಬಲ ಬೇಕು, ನಿಮಗೆ ಆ ಪರಿಶುದ್ಧಾತ್ಮನ ಬೆಂಕಿ ಬೇಕು. ಆ ಬೆಂಕಿ ನಿಮ್ಮಲ್ಲಿ ಇರುವಾಗ, ಆ ಆತ್ಮನ ಬಲ ನಿಮ್ಮಲ್ಲಿ ಇರುವಾಗ, ಶೋಧನೆ ಬಂದ್ರು, ಕಷ್ಟ ಬಂದ್ರು, ಅವಮಾನ ಬಂದ್ರು, ದುಃಖಗಳು ಬಂದ್ರು, ನಿಮ್ಮ ವಿರುದ್ಧವಾಗಿ ಎಷ್ಟೇ ಮಾಟ ಮಂತ್ರಗಳು ಏನೇ ಆದರೂ ಯಾವುದು ನಿಮ್ಮನ್ನ ಮುಟ್ಟೋದಿಲ್ಲ.
ಅಕಸ್ಮಾತ್ ನಿಮಗೆ ಶೋಧನೆಗಳು ನೀವು ಹಾದು ಹೋಗ್ತಾ ಇದ್ರು, ಶೋಧನೆಯಲ್ಲಿ ಜಯ ಸಾಧಿಸುವಂತೆ, ಶೋಧನೆಯಲ್ಲಿ ಬಿದ್ದು ಹೋಗದ ಹಾಗೆ ದೇವರು ನಿಮಗೆ ಬಲವನ್ನು ಕೊಡುವವರಾಗಿದ್ದಾರೆ. ನೀವೆಷ್ಟು ಜನ ಆ ಬಲವನ್ನ, ಆ ಆತ್ಮನ ಬಲವನ್ನ ನಾನು ಹೊಂದಿಕೊಳ್ಳಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇರುವುದಾದ್ರೆ ಈ ಸಮಯದಲ್ಲಿ ಮೊಣಕಾಲೂರಿ ದೇವರ ಬಳಿ ಪ್ರಾರ್ಥಿಸಿರಿ. ದೇವರೇ, ನಾನು ಅನೇಕ ಬಿಡಬೇಕಾದ ಗುಣಗಳು ನನ್ನಲ್ಲಿ ಎಷ್ಟೋ ಇದೆ, ಆ ಬಿಡಬೇಕಾದ ಗುಣಗಳನ್ನು ಬಿಡಲಿಕ್ಕೆ ನನಗೆ ಸಹಾಯ ಮಾಡುವಂತ ನಿಮ್ಮ ಬಾಯಿಂದ ದೇವರಿಗೆ ಅರಿಕೆಗಳನ್ನು ಮಾಡಿ, ಇನ್ನು ಮುಂದೆ ಈ ಸಮಯದಲ್ಲಿ ದೇವರಿಗೆ ನೀವು ಸಾರಿಯನ್ನ ಕೇಳಿ ಅಥವಾ ದೇವರಿಗೆ ಕ್ಷಮೆಯನ್ನ ಕೇಳಿ ಪಶ್ಚಾತ್ತಾಪ ಪಟ್ಟು ಬಿಟ್ಟು ಬಿಡುವುದಾದರೆ ದೇವರು ನಿಮ್ಮ ಮೇಲೆ ಆ ಅಭಿಷೇಕವನ್ನ, ಆ ಒಂದು ಬೆಂಕಿಯನ್ನ ನಿಮ್ಮ ಮೇಲೆ ಸುರಿಸಲಿದ್ದಾರೆ. ಎಷ್ಟೋ ಭಕ್ತರು ಅವರ ಜೀವಿತದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಯಾಕೆ ಅವರು ಬಿದ್ದು ಹೋಗ್ಲಿಲ್ಲ, ಯಾಕೆ ಅವರು ಸೋತು ಹೋಗ್ಲಿಲ್ಲ, ಯಾಕೆ ಅವರು ದೇವರಿಗೆ ದ್ರೋಹವನ್ನ ಮಾಡಲಿಲ್ಲ ಅಂದ್ರೆ ಅವರಲ್ಲಿ ಪರಿಶುದ್ಧಾತ್ಮವೆಂಬ ಬೆಂಕಿ ಇತ್ತು. ಅವರಲ್ಲಿ ಪರಿಶುದ್ಧಾತ್ಮನಿಂದ ಅವರು ತುಂಬಲ್ಪಟ್ಟವರಾಗಿದ್ರು. ಅವರಲ್ಲಿ ದೇವರು ವಾಸಿಸ್ತಾ ಇದ್ದನು. ನಾವು ಯೋಸೇಫನನ್ನ ಕಾಣ್ತೇವೆ. ಫರೋಹನಿಗೆ ತಿಳಿತಾ ಇತ್ತು, ಇವನಲ್ಲಿ ದೇವರ ಆತ್ಮನಲ್ಲಿ ಇದ್ದಾನೆ, ದೇವರ ಆತ್ಮನು ಇವನಲ್ಲಿ ಇರುವುದರಿಂದ ಇವನಿಗೆ ಹೆಚ್ಚಾದ ಜ್ಞಾನ ಇದೆ. ನಮ್ಮಲ್ಲಿಂದು ಅನೇಕರು ನಾವು ಹೋಗುವಂಥ ಕೆಲಸದ ಸ್ಥಳಗಳಲ್ಲಿ ನಮ್ಮ ಸುತ್ತಮುತ್ತಲಿರುವವರು ನಮ್ಮನ್ನ ಗುರುತಿಸ್ತಾ ಇದ್ದಾರಾ? ಇವರಲ್ಲಿ ದೇವರಿದ್ದಾನೆ, ಇವರಲ್ಲಿ ದೇವರ ಆತ್ಮವಿದೆ ಅಂತ ನಮ್ಮನ್ನ ಗುರುತಿಸ್ತಾ ಇದ್ದಾರಾ? ನಮ್ಮ ಸಾಕ್ಷಿಗಳು ಹೇಗಿದೆ? ನಮ್ಮ ಸಾಕ್ಷಿಗಳು ಅನ್ಯರಿಗಿಂತ ನಮ್ಮ ಕುಟುಂಬದಲ್ಲಿ ಹೆಚ್ಚು ಗಲಾಟೆಗಳಿರುತ್ತೆ. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು, ಆದರೆ ಅನ್ಯರ ಮುಂದೆ ನಮ್ಮ ಸಾಕ್ಷಿಗಳನ್ನ ಕೆಡಿಸಿಕೊಂಡು ನಾವು ದೇವರ ನಾಮವನ್ನ ಅವಮಾನ ಪಡಿಸ್ತೇವೆ. ದೇವರ ನಾಮವನ್ನ, ದೇವರ ಮಹಿಮೆಗೆ ಅವಮಾನ ಪಡಿಸುವಂಥ ಕೆಲಸಗಳನ್ನ ಅನೇಕ ವಿಶ್ವಾಸಗಳು ಇಂದೂ ಸಹ ಮಾಡ್ತಾ ಇದ್ದಾರೆ. ದಯಮಾಡಿ ನಿಮ್ಮ ಜೀವಿತದಲ್ಲಿ ದೇವರ ಆತ್ಮನು ನೆಲೆಗೊಳ್ಳಬೇಕಂದ್ರೆ ಮೊದಲು ನೀನು ಯಜ್ಞವಾಗಬೇಕು. ದೇವರು ನಿನ್ನಲ್ಲಿ ವಾಸಿಸಬೇಕಂದ್ರೆ ನಿನ್ನಲ್ಲಿ ಪರಿಶುದ್ಧತೆ ಇರಬೇಕು. ದೇವರು ಇಲ್ಲ, ಪರಿಶುದ್ಧತೆ ಇಲ್ಲದ ಕಡೆ, ಪರಿಶುದ್ಧತೆ ಇಲ್ಲದ ಜೀವಿತವನ್ನ ದೇವರು ಮೆಚ್ಚಿಕೊಳ್ಳೋದಿಲ್ಲ. ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ನೀನು ದೇವರನ್ನ ಕಾಣಬೇಕು. ನಿನ್ನಲ್ಲಿ ದೇವರು ವಾಸಿಸಬೇಕಂದ್ರೆ ಮೊದಲು ನೀನು ಪರಿಶುದ್ಧವಾಗಿರಬೇಕು. ನಿನ್ನನ್ನು ನೀನು ಒಪ್ಪಿಸಿಕೊಡಬೇಕು. ಇಷ್ಟು ದಿನ ನೀನು ಯಾವ ಕೆಲಸಗಳನ್ನ ಮಾಡ್ತಿದ್ದೆ, ಯಾವ ಕಾರ್ಯಗಳನ್ನ ಮಾಡ್ತಿದ್ದೆ, ಅವುಗಳನ್ನೆಲ್ಲ ದೇವ್ರಿಗೆ ಒಪ್ಪಿಸಿಕೊಟ್ಟು ಬಿಟ್ಟು ಬಿಡು. ಬಿಟ್ಟು ಬಿಡುವುದಾದ್ರೆ ದೇವರು ನಿನ್ನಲ್ಲಿ ವಾಸಿಸ್ತಾರೆ. ಆಗ ಯಾವ ಸೈತಾನನು ನಿನ್ನ ಮುಟ್ಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ವಿರುದ್ಧವಾಗಿ ಎಷ್ಟೇ ಮಾಟ ಮಂತ್ರಗಳನ್ನ ಮಾಡ್ಬೋದು, ನಿನ್ನ ಕುಟುಂಬಕ್ಕೆ ವಿರುದ್ಧವಾಗಿ ಎಷ್ಟೇ ತಂತ್ರಗಳನ್ನ ಸೈತಾನನು ಹೂಡ್ಬೋದು, ಆದ್ರೆ ಯಾವುದು ಒಂದು ಕೂಡ ನಿನಗೆ ಮುಟ್ಟದ ಹಾಗೆ ದೇವರು ನಿನ್ನನ್ನು ಕಾಯ್ತಾರೆ. ನಾವು ಕೀರ್ತನೆ 91ನೇ ಅಧ್ಯಾಯದಲ್ಲಿ ಕಾಣ್ತೇವೆ, ಪರಾತ್ಮನ ಮೊರೆ ಹೊಕ್ಕುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿರುವರು. ಇಂದು ನಾವು ಪರಾತ್ಮರನ್ನ ಮೊರೆ ಹೋಗ್ತಾ ಇಲ್ಲ. ಅದಕ್ಕೆ ನಮಗೆ ಅನೇಕ ಕೇಡುಗಳು, ಅನೇಕ ಅಂಜುವಿಕೆ, ಅನೇಕ ಭಯ, ಅನೇಕ ಕಷ್ಟ ಯಾಕೆ ಬರ್ತಾ ಇದೆ ಅಂದರೆ ನಾವು ದೇವರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ, ಮನುಷ್ಯನ ಮೇಲೆ.
ಅನೇಕರು ಶಾಸ್ತ್ರ ಹೇಳುವವರ ಮೇಲೆ, ಕಣಿ ಹೇಳುವವರ ಮೇಲೆ, ಪೂಜಾರಿಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆದರೆ ನೀನು ಮನುಷ್ಯರ ಮೇಲೆ ಡಿಪೆಂಡ್ ಆಗದೆ, ಮನುಷ್ಯರನ್ನು ಆಶ್ರಯಿಸಿಕೊಳ್ಳದೆ, ಸರ್ವಶಕ್ತನನ್ನಾದಂಥ ಯೇಸು ಕ್ರಿಸ್ತನನ್ನು ನೀನು ಆಶ್ರಯಿಸಿಕೊಳ್ಳೋದಾದರೆ ನಿನ್ನ ಕುಟುಂಬದಲ್ಲಿ ಈ ಸಮಯದಲ್ಲಿ ನೀನು ಬಿಡುಗಡೆನ ಕಾಣ್ತೀಯ. ಈ ಕ್ಷಣವೇ ನೀನು ಎಲ್ಲಿ ಬಾಧೆ ಪಡ್ತಾ ಇದೆಯಾ, ಎಲ್ಲಿ ಮಾನಸಿಕವಾಗಿ ಕುಂದಿ ಹೋಗಿದ್ಯಾ, ಅಥವಾ ಶಾರೀರಿಕವಾಗಿ, ಅಥವಾ ಎಲ್ಲಿ ನಿನ್ನ ಜೀವಿತದಲ್ಲಿ ನೀನು ಕುಂದಿ ಹೋಗಿದ್ಯೋ ಅಲ್ಲಿ ನೀನು ಕೈಗಳನ್ನು ಇಟ್ಟುಕೊಂಡು ಪ್ರಾರ್ಥಿಸುವುದಾದರೆ ಯೇಸು ಸ್ವಾಮಿ ಈಗ ನಿನಗೆ ಬಿಡುಗಡೆಯನ್ನು ಕೊಡಲಿದ್ದಾರೆ. ನಿಮ್ಮ ಜೀವಿತದಲ್ಲಿ ಯಾವುದೇ ಕಾರಣಕ್ಕೂ ನೀವು ಧೈರ್ಯವನ್ನು ಬಿಟ್ಟು ಬಿಡಬಾರದು. ಯಾಕೆಂದರೆ ಯೇಸು ಸ್ವಾಮಿ ಇದ್ದಾರೆ. ಯೇಸು ಸ್ವಾಮಿ ನಿಮ್ಮ ಒಟ್ಟಿಗಿರುವಾಗ ನೀವು ಧೈರ್ಯವನ್ನು ಬಿಡಬಾರದು. ನೀವು ಧೈರ್ಯವನ್ನು ಬಿಟ್ಟು ಬಿಡುವುದಾದರೆ ನಿಮ್ಮ ಕೈಲಿ ಏನನ್ನೂ ನೀವು ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಅಂತರ್ಯದಲ್ಲಿ ಉನ್ನತ ಬಲವು, ಆತ್ಮದಲ್ಲಿ ಧೈರ್ಯವು ಇರುವುದಾದರೆ ನೀವು ದೇವರಿಗಾಗಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿ ಮುಗಿಸಲು ಸಾಧ್ಯವಾಗುತ್ತದೆ. ಇಲ್ಲವಾದರೆ ಯಾವುದನ್ನು ನೀವು ಸಾಧಿಸಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನು ದೃಢಪಡಿಸಿದ್ದಾರೆ, ನಿಮ್ಮ ಜೀವಿತವನ್ನು ಬಲಪಡಿಸಿದ್ದಾರೆ ಎಂದು ನಾನು ನಂಬುತ್ತೇನೆ. ಯಾಕೆಂದರೆ ದೇವರ ವಾಕ್ಯದಲ್ಲಿ ಶಕ್ತಿ ಉಂಟು, ದೇವರ ವಾಕ್ಯದಲ್ಲಿ ಬಿಡುಗಡೆ ಉಂಟು, ದೇವರ ವಾಕ್ಯದಲ್ಲಿ ಸಮಾಧಾನ ಉಂಟು. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸುಂದರವಾದ ಸಮಯದಲ್ಲಿ ಅಪ್ಪ, ಈ ದಿನವನ್ನ, ಈ ಕ್ಷಣವನ್ನು ನೀವು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಇಂದು ನಾವು ವಾಕ್ಯ ಕೇಳಿದ ಪ್ರಕಾರವಾಗಿ ಸೈತಾನನು ಸಿಂಹದೋಪಾದಿಯಲ್ಲಿ ಗರ್ಜಿಸುತ್ತಿದ್ದಾನೆ ಅಪ್ಪ. ನಮ್ಮ ಜೀವಿತದಲ್ಲಿ ಅನೇಕ ದುಷ್ಟ ಕಾರ್ಯಗಳನ್ನ ದೇವರೇ ನಡೆಸುತ್ತಾ ನಮ್ಮನ್ನು ಭಯಪಡಿಸ್ತಾ ಇರುವಂತಹ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯ ಜೀವಿತದಲ್ಲಿ ದೇವರೇ ಸೈತಾನನು ಬಲಪಡಿಸ್ತಾ ಇರುವಂತಹ ಎಲ್ಲ ಮಾಟ ಮಂತ್ರ ಶಕ್ತಿಗಳು, ಅಂಧಕಾರ ಶಕ್ತಿಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಮುರಿಯಲ್ಪಡುವ ಹಾಗೆ ನಾನು ಪ್ರಾರ್ಥಿಸ್ತೇನೆ. ನಿನ್ನ ನಾಮದಲ್ಲಿ ಬಿಡುಗಡೆಯನ್ನ ಕೊಡು. ಕುಟುಂಬದಲ್ಲಿ ಇರುವಂಥ ಜಗಳಗಳು, ಕುಟುಂಬದಲ್ಲಿರುವ ಹೋರಾಟಗಳು, ಸೈತಾನನ ತಂತ್ರಗಳು, ಸೈತಾನನ ಬಲಗಳು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮುರಿಯಲ್ಪಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಈ ಸಮಯದಲ್ಲಿ ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ಕುಗ್ಗಿ ಹೋಗಿರುವಂತಹ ಸಹೋದರ ಸಹೋದರಿಯನ್ನ ಯೇಸುವಿನ ನಾಮದಲ್ಲಿ ಬಿಡುಗಡೆಗೊಳಿಸಬೇಕಾಗಿ ನಾನು ಪ್ರಾರ್ಥಿಸ್ತೇನೆ ರಾಜ. ಎಲ್ಲವನ್ನು ನಿಮ್ಮ ಹಸ್ತಕ್ಕೆ ಒಪ್ಪಿಸಿಕೊಡುತ್ತಾ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.